ನಮಸ್ಕಾರ ಸ್ನೇಹಿತರೆ, ಇದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಹುಟ್ಟಿದಾಗ ಕೂದಲು ಚೆನ್ನಾಗಿರ್ತವೆ. ಕೆಲವು ನಮ್ಮ ಆಹಾರ ವಿಹಾರಗಳಿಂದ ಈ ಶಾಂಪುಗಳು, ಸೋಪುಗಳು ಇವೆಲ್ಲ ಹಾಕೋದ್ರಿಂದ ಏನಾಗುತ್ತೆ, ಕೂದಲು ಉದುರ್ತವೆ. ಕೂದಲು ಉದುರುವುದು ಮತ್ತು ಬೊಕ್ಕ ತಲೆ ಅಂತಾರೆ, ಅಂದರೆ ಕೂದಲೇ ಇರೋದಿಲ್ಲ ತಲೆಯಲ್ಲಿ, ಆ ಥರ. ಅದು ಆಗಲಿಕ್ಕೆ ಕಾರಣ ಹೆರಿಡಿಟಿ, ಅದೇ ಅನುವಂಶಿಕತೆ ಅಂತಾರೆ, ಹೆರಿಡಿಟಿ, ಮತ್ತು ಅತಿ ಕೋಪ, ಮತ್ತು ಮಲಬದ್ಧತೆ, ಮತ್ತು ಈ ಶಕ್ತಿಹೀನ ಇತ್ಯಾದಿಗಳಿಂದ ಈ ಒಂದು ಈ ಮತ್ತು ಮಾನಸಿಕ ಒತ್ತಡ, ಇವೆಲ್ಲ ಈ ಒಂದು ಕಾರಣಗಳಿಂದ ಆ ತಲೆಯಲ್ಲಿ ಕೂದಲು ಉದುರ್ತವೆ. ಮತ್ತು ಇನ್ನೊಂದು, ಈಗಿನ ಒಂದು ಇದರಲ್ಲಿ ಆ ಹೆಲ್ಮೆಟ್ ಹಾಕಬೇಕಂದ್ರೆ ಹಾಕ್ಲೇಬೇಕು ನಾವು. ಆ ಹೆಲ್ಮೆಟ್ ಜಾಸ್ತಿ ಯೂಸ್ ಮಾಡ್ದು ಹೋಗ್ತಾರೆ ಕೂದಲು. ಮತ್ತು ಈ ಜಾಸ್ತಿ ಅಂದರೆ ಏನಂತೀವಿ ನಾವು, ಶಾಂಪು, ಸೋಪುಗಳಿಂದ ಇತ್ಯಾದಿಗಳಿಂದ ಆ ಕೂದಲು ಉದುರ್ತವೆ. ಮತ್ತು ಯಥಾ ಪ್ರಕಾರ ಕೂದಲು ಬರಬೇಕು ಅಂದರೆ ನಮ್ಮ ಅಡುಗೆ ಮನೆ ಅಥವಾ ಪ್ರಕೃತಿ ಇದ್ರ ಮುಖಾಂತರ ಹೋಗಬೇಕು. ಏನಪ್ಪ ಅಂದರೆ, ಈ ಪ್ರಕೃತಿ ಮೊರೆ ಹೋದಾಗ ಪ್ರೊಮೊಗ್ರಾನೆಟ್ ದಾಳಿಂಬರಿ ರಸ ಆಗಾಗ ಸೇವನೆ ಮಾಡ್ತಾ ಬನ್ನಿ. ಮತ್ತು ಈ ರಸವನ್ನು ಸ್ವಲ್ಪ ತಲೆಗೆ ಹಚ್ಚಿ ಅದು ಡ್ರೈ ಆದಮೇಲೆ ಸೇವನೆ ಮಾಡಿ ಜ್ಯೂಸನ್ನು. ಮತ್ತು ರಸ ಇದೆಯಲ್ಲ, ಒಳ್ಳೆಯ ವಿತೌಟ್ ನೀರು ಹಾಕದೇ ಇರೋಂತಹ ಬಂದಿರತಕ್ಕಂಥ ರಸವನ್ನು ಸ್ವಲ್ಪ ತಲೆಗೆ ಹಚ್ಚಿ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ಬಿಡಿ. 1 ಅವರ್ 2 ಅವರ್ ಬಿಟ್ಟು ಉಗುರು ಬೆಚ್ಚಿನ, ಅಂದರೆ ಉಗುರು ಬೆಚ್ಚಿನಲ್ಲಿ ಸ್ನಾನ ಮಾಡಬೇಕು.
ಮತ್ತು ಈರುಳ್ಳಿ ರಸ, ಈರುಳ್ಳಿ ಈ ರಸವನ್ನು ತೆಗೆದು ಅದು ತಲೆಗೆಲ್ಲ ಹಾಕಿ 1 ಅವರ್ 2 ಅವರ್ ಬಿಟ್ಟು ಮತ್ತೆ ಅದು ಸ್ನಾನ ಮಾಡ್ತಾ ಬರಬೇಕು. ಮತ್ತು ಈ ಬೆಟ್ಟನೆಲ್ಲಿಕಾಯಿ ನಾವು ಒಣಗಿಸಿ ಇಟ್ಕೊಂಡಿದ್ದೀವಿ, ಶೇಖರಣೆ ಮಾಡಿದ್ವಿ ಬೆಟ್ಟನೆಲ್ಲಿಕಾಯಿ. ಈ ಬೆಟ್ಟನೆಲ್ಲಿಕಾಯಿ ಅಷ್ಟೇ, ಇದನ್ನು ನೀರಲ್ಲಿ ಹಾಕಿ, ಒಂದಿಷ್ಟು ನೀರಲ್ಲಿ ಹಾಕಿ ನೆನೆಸಿ ಆ ಬಂದಿರತಕ್ಕಂತಹ ಎಲ್ಲ ಹಸಿದಾದರೂ ಸಹ ಪರವಾಗಿಲ್ಲ, ಅದನ್ನು ನೀವು ಜ್ಯೂಸ್ ಮಾಡಿಕೊಂಡು ಆ ಒಂದು ರಸವನ್ನು ತಲೆಗೆ ಹಚ್ಚಿ ಒಂದೆರಡು 2 ವರ್ಷ ಬಿಟ್ಟು ನೀವು ಸ್ನಾನ ಮಾಡೋದ್ರಿಂದ ಈ ಕೂದಲು ಮತ್ತೆ ಸ್ಪೌಟ್ ಆಗುತ್ತೆ ಸ್ನೇಹಿತರೆ, ಮತ್ತೆ ಹುಟ್ಟುತ್ತೆ. ಅಷ್ಟ ಒಂದು ಶಕ್ತಿ ನಮ್ಮಲ್ಲಿ, ನಮ್ಮ ಪ್ರಕೃತಿಯಲ್ಲಿರುವಂತಹ ಅನೇಕ ನಮಗೆ ಎಟ್ಕುವಂತಹ ಇನ್ನೇನು ಬೇರೆ ಇದೇನಿಲ್ಲ, ಎಟ್ಕುವಂತಹ ಪದಾರ್ಥಗಳಿಂದ ನಮ್ಮ ಕೂದಲನ್ನು ಮತ್ತೆ ನಾವು ಯಥಾ ಪ್ರಕಾರ ಬೆಳೆಸ್ಕೋಬೋದು ಸ್ನೇಹಿತರೆ. ಇದು ಪ್ರಕೃತಿ ಸಿಕ್ಕುವಂಥ ವಸ್ತುಗಳು. ಈ ವಸ್ತುಗಳಿಂದ ನಾವು ಈ ರೆಮಿಡಿಯನ್ನು ಮಾಡ್ಕೊತ ಬಂದರೆ ಮತ್ತೆ ಕೂದಲು ಬರ್ತವೆ ಅಥವಾ ಕೂದಲು ದಟ್ಟವಾಗಿ ಇರ್ತವೆ, ಮತ್ತು ಕೂದಲು ಸಮೃದ್ಧಿಯಾಗಿ ಬೆಳೀತವೆ. ಹೆಣ್ಣು ಮಕ್ಕಳ ಗಂಡಸು ಯಾರಿಗೇ ಆಗಲಿ ಬೆಳೀತವೆ. ಈ ಒಂದು ಟೆನ್ಷನ್ಸು, ಈ ಅತಿ ಕೋಪ, ಮತ್ತು ಈ ಮಲಬದ್ಧತೆ ಅಂತೂ ಬರಬಾರ್ದು. ಮಲಬದ್ಧತೆ ಅಂತೂ ಕರೆಕ್ಟಾಗಿ ಆಗ್ತಾ ಇರಬೇಕು, ಮಲಬದ್ಧತೆ ಇರಬಾರ್ದು ಅದು. ಅದರಿಂದ ಸ್ವಲ್ಪ ಅರ್ಧ ಕೂದಲು ಹೋಗ್ತವೆ ಸ್ನೇಹಿತರೆ. ಈ ಎಪಿಸೋಡನ್ನು ನೋಡಿದ್ದೀರಾ, ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಮಾಡ್ಕೊಳ್ಳೋ ಮನೆಗೆ ಅವರೇ ವೈದ್ಯರಾಗಲಿ. ಮತ್ತು ಈ ಕೂದಲು ಉದಿದ್ರೂ ಸಹ, ಮತ್ತು ಬೊಕ್ಕತಲೆ ಆಗಿದ್ರೂ ಸಹ ಮತ್ತು ಕೂದಲು ಬೆಳೆಸ್ಕೊಳ್ಳೋಕೆ ಒಂದು ರೆಮಿಡಿಯನ್ನು ನೋಡಿದಿರಲ್ಲ. ನಮಸ್ಕಾರ ಸ್ನೇಹಿತರೆ.